ನಮಸ್ಕಾರ. ಎಜುಕೇಷನ್ ಮಿನಿಸ್ಟ್ರು ಏನು ಮಧು ಬಂಗಾರಪ್ಪ ಸರ್ಗೆ ಮತ್ತು ಕಮಿಷನರ್ಗೆ ಒಂದು ಮನವಿ ಮಾಡ್ಕೊಂಡಿದ್ದೇನಪ್ಪ ಅಂದರೆ, ಜಿ ಪಿ ಸ್ಟಾರು ಮತ್ತು ಎಚ್ ಎಸ್ ಸ್ಟಾರ್ದು ಏನೊಂದು ಪದವಿ ಅಂಕ ಮತ್ತು ಒಂದು ಬಿ ಎಡ್ ಅಂಕಗಳು ಏನಿದೆ ಅದನ್ನು ಕೈ ಬಿಟ್ಟು ಸಿ ಇ ಟಿ ಮತ್ತು ಟಿ ಇ ಟಿದು ಏನು ಅಂಕಗಳು ಬರುತ್ತೆ ಅದ್ರ ಮೇಲೆ ನಾವು ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊತಿದೀವಿ. ಯಾಕೆ ಅಂತ ಹೇಳಿದ್ರೆ, ಕೋವಿಡ್ ಟೈಮಲ್ಲಿ ಸುಮಾರು ಎಲ್ಲರೂ ನೈಂಟಿ ಫೈವ್ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡಿದ್ದಾರೆ. ಅದು ಒಂದು ರೀಸನ್ ಆದರೆ, ಅದಕ್ಕೂ ಮುಂಚೆ ಏನು ಒಂದು ಡಿಗ್ರಿ ಕಂಪ್ಲೀಟ್ ಮಾಡಿರೋದು ಒಂದು ಪರ್ಸೆಂಟೇಜು ತುಂಬ ಕಡಿಮೆ ಇದೆ. ಅದ್ರ ಒಂದು ಒಂದು ರೀಸನ್ ಆದರೆ, ಇನ್ನೊಂದು ರೀಸನು ಕೆಲವೊಂದು ಅಟಾನಮಸ್ ಕಾಲೇಜಲ್ಲಿ ಮತ್ತೆ ಬೇರೆ ಗೌರ್ಮೆಂಟ್ ಕಾಲೇಜಿಗೆ ಕಂಪೇರ್ ಮಾಡಿದ್ರೆ ತುಂಬ ಅಂದರೆ ಮಾರ್ಕ್ಸ್ ಏನಪ್ಪಾ ಅಂದರೆ ನೈಂಟಿ ಫೈವ್ ಹಂಡ್ರೆಡ್ ಅವ್ರಿಗೆ ಇಷ್ಟ ಬಂದು ಅಟಾನಮಸ್ ಕಾಲೇಜ್ ಗೊತ್ತಿದೆ, ಕಾಲೇಜಲ್ಲಿ ಅವರೇ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡ್ತಾರೆ, ಅವರೇ ಮಾರ್ಕ್ಸ್ ಕೊಡ್ತಾರೆ. ಆದರೆ ಇವು ಒಂದು ಗೌರ್ಮೆಂಟ್ ಕಾಲೇಜಸಲ್ಲಿ ಗೌರ್ಮೆಂಟ್ ಒಂದು ಎಲೆ ಇದು ಎಕ್ಸಾಮ್ಸ್ ನಡೆಸೋದ್ರಿಂದ ವ್ಯಾಲ್ಯೂಯೇಷನ್ ತುಂಬ ಟಫ್ ಮಾಡಿ ಅವರಿಗೆ ಸಿಕ್ಸ್ಟಿ ಮತ್ತು ಸೆವೆಂಟಿ ಪರ್ಸೆಂಟ್ ಅಷ್ಟೇ ಇರುತ್ತೆ. ಮ್ಯಾಕ್ಸಿಮಮ್ ಏಯ್ಟಿ ಪರ್ಸೆಂಟ್ ತನಕ ಅವ್ರು ತೊಗೊಬೋದು. ಇವರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಇದನ್ನೆಲ್ಲ ಬಿಟ್ಟು ಇಡೀ ಎಂಟೈರ್ ಬೇರೆ ಒಂದು ಕರ್ನಾಟಕದಲ್ಲಿ ಯಾವುದೇ ಒಂದು ರೆಕ್ರೂಟ್ಮೆಂಟ್, ಈವನ್ ವಿಲೇಜ್ ಅಕೌಂಟ್ ಮತ್ತು ಅದಾದ್ಮೇಲೆ ಬೇರೆ ಯಾವುದೇ ರೆಕ್ರೂಟ್ಮೆಂಟ್ ಇದ್ರೂ ಒಂದು ಪರ್ಸೆಂಟೇಜ್ ಮೇಲೆ ಯಾವುದನ್ನು ರೆಕ್ರೂಟ್ಮೆಂಟ್ ಮಾಡ್ಕೊತಾ ಇಲ್ಲ. ಓನ್ಲಿ ಟೀಚರ್ಸ್ ಅಷ್ಟೇ ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ. ಅದು ಟೀಚರ್ಸ್ದು ಪದವಿ ಮತ್ತೆ ಬಿ ಎಡ್ ಅಂಕಗಳನ್ನ ಕೈ ಬಿಟ್ಟು ಆ ಒಂದು ಸಿ ಟಿ ಮತ್ತೆ ಟಿ ಇ ಟಿ ಒಂದು ಅಂಕಗಳನ್ನ ಆಧಾರದ ಮೇಲೆ ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಆ, ಈ ಒಂದು ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. Thank you so much. ನಮಸ್ಕಾರ.